ಕರ್ನಾಟಕದ ಮಹಾನ್ ಜನ ಜನತೆಗೆ ನಮಸ್ಕಾರಗಳು. ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಭೂಸನೂರಿಂದ ಭೂಸನೂರ್ ತಾಂಡ ಹೋಗುವ ಹಾದಿ ಎಲ್ಲ ಕೆಟ್ಟದಾಗ ಹೋಗಿದೆ ಮತ್ತು ಇಲ್ಲಿ ಬರುವ ಜನತೆಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಬಹಳಷ್ಟು ಮಂದಿ ಓಡಾಡ್ತಾ ಇದ್ದಾರೆ ಈ ಕಡೆ ಈ ಕಡೆ. ಮತ್ತು ಎಮರ್ಜೆನ್ಸಿ ಏನಾದರೂ ಯಾ ಪ್ರೆಗ್ನೆಂಟ್ ವುಮನ್ಸ್ ಅವರಿಗೆ ರಾತ್ರಿಯಲ್ಲಿ ಬರ್ತಾರೆ, ಯಾವಾಗಲೂ ಟೈಮ್ ಗೊತ್ತಾಗೋದಿಲ್ಲ, ಅವ್ರು ಹೆಂಗೆ ಮಾಡಬೇಕು, ಜನತೆಗೆ ತುಂಬ ಸಮಸ್ಯೆ ಆಗ್ತಾ ಇದೆ. ಮತ್ತು ಆಕ್ಸಿಡೆಂಟು ಕೂಡ ಭಾಳಷ್ಟು ಆಗ್ತಾ ಇದೆ. ಮತ್ತು ಈ ಹಾದಿಗೆ ಕೆಟ್ಟ ಪೂರಾ ಪೂರಾ ಕೆಟ್ಟದಾಗ್ಯದ್ರಿ, ಯಾರು ಗಮನಕ್ಕೆ ತೊಗೊಳಲಾಗ್ಯಾರ. ಅದಕ್ಕೆ ನಿಮ್ಗೆ ಈ ವಿಡಿಯೋ ಮುಖಾಂತರ ತೋರಿಸ್ಬೇಕಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ. ಪೂರಾ ಹಾದಿ ಕೆಟ್ಟೋಗ್ಯದ, ಇದು ತಾಂಡ ಹೋಗೋದನ ಹಾದಿ ಹೆಂಗದ ತೋರಿಸ್ತೀನಿ, ವಿಡಿಯೋ ನೋಡ್ರಿ.
ಇಷ್ಟ.
ನೋಡ್ರಿ, ಇದು ಬ್ರಿಡ್ಜ್ ಅದ, ಇಲ್ಲಿಂದ ಬ್ರಿಡ್ಜಿನ ಮ್ಯಾಲಿನ ನೀರು ಹೋತ. ಇದು ಬ್ರಿಡ್ಜ್ ದೊಡ್ಡದಾಗಿ ಮಾಡಬೇಕು ಕರ್ನಾಟಕ ಸರ್ಕಾರ. ನೋಡ್ರಿ, ನಮ್ಮ ಸರ್ಕಾರ, ಇದು ಸರ್ಕಾರ ಗಮನಕ್ಕೆ ಬರಬೇಕು. ಎಲ್ಲ ಇದು ವಿಡಿಯೋ ನೋಡಿ ಶೇರ್ ಮಾಡಬೇಕು, ಎಲ್ಲ ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಮ್ಮ ಶಾಸಕರಿಗೆ ಮುಟ್ಟಿಸ್ಬೇಕು, ಎಲ್ಲ ಕುಡಚಿ ಮತಕ್ಷೇತ್ರದ ಎಲ್ಲ ಸದಸ್ಯರಿಗೆ ಮುಟ್ಟಿಸ್ಬೇಕು, ಮತ್ತು ಸಿದ್ದರಾಮಯ್ಯ ಅವರಿಗೆ ಮುಟ್ಟಿಸ್ಬೇಕು. ಇದು ಹಾದಿ ಹಂಗದ, ಜನರ ಸಮಸ್ಯೆ ಬಹಳಷ್ಟು ಅವ. ನೋಡ್ರಿ, ವಿಡಿಯೋ ಮಾಡ್ತಾ ಇದ್ದೀನಿ ತೋರ್ಸೋಕೆ, ಎಲ್ಲರಿಗೂ ಗೊತ್ತಾಗಬೇಕು ಈ ಹಾದಿ ಹ್ಯಾಂಗದ ಅಂತೇಳಿ. ಹ್ಯಾಂಗ್ ಬರ್ಬೇಕು ನಾವು ಹೋಗೋರು ರೈತರಿಗೆ ಹ್ಯಾಂಗ ರಾತ್ರಿಯಲ್ಲಿ ಹ್ಯಾಂಗ್ ಓಡಾಡ್ಬೇಕು. ಆಕ್ಸಿಡೆಂಟ್ ಏನಂದ್ರೆ ಮನಾರ್ ಮಂದಿ ಸಾಯ ಬಿದ್ದು ಹೋತಾರ, ಅವ್ರಿಗೆ ಹತ್ತು ಇಪ್ಪತ್ತು ಸಾವಿರ ಹಾಕ ಕೆಲವೊಬ್ರು ಸತ್ತು ಹೋತಾರ. ಈ ಅಂತ ಬರೀ ಅದೇ ಅದ. ಹಾ, ರೈತರು ಹ್ಯಾಂಗ್ ಮಾಡ್ಬೇಕು? ರೈತರು ರೈತರು ಇದ್ರ ಅಂತೇಳಿ ಬೆನ್ ರ ಸರ್ಕಾರ ರೈತರ ಹಿಂದೆ ಅದ ಅಂತ ಹೇಳ್ತೀರಿ, ಹೆಸರಿಗಷ್ಟೇ. ಅದು ನ್ಯೂಸ್ ಪೇಪರ್ದ ಹಾಕಕ್ಕ ಹೆಸರಿಗಷ್ಟೇ ರೈತರ ಹಿಂದಿರಿದ್ರಿ. ರೈತರ ಸಮಸ್ಯೆಗಳು ಭಾಳ ಅವ. ಎಲ್ಲ ನೀರ್ ಬಂದು ಬೆಳೆ ಹಾಳಾಗ್ಯದ, ಮತ್ತು ರೋಡ್ಗಳು ಎಲ್ಲ ಹಾಳಾಗ್ಯಾವ. ನೋಡ್ರಿ ಹ್ಯಾಂಗಲ್ಲತ್ತ ಹಾದಿ, ವಿಡಿಯೋ ಮುಖಾಂತರ ತೋರಿಸ್ತಾ ಇದೀವಿ ನೋಡ್ರಿ, ನಿಮ್ಗ ನೋಡ್ಬೋದು ನೀವು. ಈಗ ರಾತ್ರಿ ನಾವು ಸಾಯಂಕಾಲ ಆರು ಗಂಟೆ ಆಗೈತಿ, ಆರು ಏಳು ಆರೂವರೆ ಆಗಿರ್ಬೇಕು. ಈಗ ನಾನು ರಾತ್ರಿಯಲ್ಲಿ ಓಡಾಡ್ತಾ ಇದ್ದೀವಿ. ಈ ಥರ ಹಾದಿ ಇದ್ರೆ ನಾವು ಏನು ಮಾಡ್ಬೇಕ್ರು? ಹಾಂ, ಎಮರ್ಜೆನ್ಸಿ ಇತ್ತಪ್ಪ, ಏನ್ರಿ ಏನ್ರಿ ಎಮರ್ಜೆನ್ಸಿ ಬತ್ತು ಏನ್ರಿ ಬತ್ತಂದ್ರೆ ನಾವು ಹ್ಯಾಂಗೆ ಮಾಡ್ಬೇಕ್ರಿ? ಹಾಂ, ಸತ್ತು ಹೋಗ್ಬೇಕು, ನೀವು ಜೀವಂತ ಉಳಿರಿ, ನಾವು ಸತ್ತು ಹೋಗ್ತೀವಿ, ನೀವು ಜೀವಂತ ಉಳಿರಿ. ಹಾಂ, ಗೊತ್ತಲ್ಲ ನಿಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ನಿಮ್ಗೆ ಗೊತ್ತಾಗಲ್ಲೇನ್ರಿ? ಜನರ ಸಮಸ್ಯೆ ಬಗೆಹರ್ಸಕ ನಿಮ್ಗೆ ಕುಂದ್ರಸ್ಬಿಟ್ಟಾರಲ್ಲಿ.
ನೋಡ್ರಿ ನೋಡ್ರಿ, ಇದು ಹಾದಿ ಅದ, ಹಾದಿ ಅದ, ಎಲ್ಲ ಕೆಟ್ಟೋಗ್ಯ. ತೋ ವಿಡಿಯೋ ಮುಖಾಂತರ ತೋರಿಸ್ತಾ ಇದೀನಿ ನೋಡ್ರಿ. ಹೇಳ್ರಿ, ಈಗ ಹಾದಿ ಹಂಗದ ನೋಡ್ರಿ. ಫುಲ್ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಬೇಡ್ರಿ. ಯಾರು ಸಿಕ್ ಸ್ಕಿಪ್ ಮಾಡಕ್ಲಿಲ್ಲ, ವಿಡಿಯೋ ನೋಡ್ರಿ ಪೂರ್ತಿ. ಜನರ ಸಮಸ್ಯೆ ಗೊತ್ತಾಗ್ಬೇಕು ಎಲ್ಲರಿಗೆ. ಮತ್ತೆ ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡ್ರಿ. ಎಮ್ ಎಲ್ ಎ ಶಾಸಕರಿಗೆ, ಎಮ್ ಎಲ್ ಎ ಪಿ ಗಳು ಕ್ಯಾಂಡಿಡೇಟ್ ಇರ್ತಾರಲ್ಲ, ಶೇರ್ ಮಾಡ್ರಿ. ಎಲ್ಲ ಅಧಿಕಾರಿಗಳಿಗೆ ಶೇರ್ ಮಾಡ್ರಿ, ಜಿಲ್ಲಾ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ವಿಡಿಯೋ ಶೇರ್ ಮಾಡ್ರಿ. ಹ್ಯಾಂಗಾಗ್ಯದ ನೋಡ್ರಿ ವಿಡಿಯೋ ನೋಡ್ರಿ, ಹಾದಿ ಹ್ಯಾಂಗಾಗ್ಯದ. ನಾವು ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗ್ ಹೋಗ್ಬೇಕು? ಜನರ ಸಮಸ್ಯೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಮತ್ತು ಅದು ಹಾದಿ ಮಾಡಿದ್ರೆ ಅರ್ಧ ರೊಕ್ಕ ತಿಂದು ಬಿಡ್ತಾರೆ, ಆಯ್ತು.